ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಾ? ಪರ್ಫೆಕ್ಷನ್. ನೀವಿಬ್ಬರು ಪರ್ಫೆಕ್ಟ್ ಹೆಂಡತಿ, ಪರ್ಫೆಕ್ಟ್ ಗಂಡ ಆಗಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ. ಪರ್ಫೆಕ್ಟ್ ಅಂತ ಏನೂ ಇರಲ್ಲ ಕಣೋ. ನೀವು ಒಬ್ರ ಮೇಲೆ ಒಬ್ರಲ್ಲ, ನಿಮ್ಮ ಮೇಲೆ ನೀವು ಪ್ರೆಷರ್ ಹಾಕ್ಕೋತಿದ್ದೀರಾ. ನೀವಿಬ್ಬರು ಪರಸ್ಪರ ಪ್ರೀತಿ ಮಾಡ್ತೀರ ತಾನೆ?
Of course man.
ಹಾಗಿದ್ಮೇಲೆ ಪ್ರೀತಿ ಮೇಲೆ ಫೋಕಸ್ ಮಾಡಿ. ಪರ್ಫೆಕ್ಷನ್ನ ಗಂಟು ಮೂಟೆ ಕಟ್ಟಿ ನದಿಲಿ ಬಿಟ್ಬಿಡಿ. ಇದೆಲ್ಲ ಮನ್ಸಿನ ಭ್ರಮೆ, ಸುಳ್ಳು ಇದು. ಅನುಜ್, ಯಾವುದೇ ಸಂಬಂಧ, ಯಾವುದೇ ವ್ಯಕ್ತಿ, ಯಾವುದೇ ಪ್ರೀತಿ ಪರ್ಫೆಕ್ಟ್ ಇರೋದಿಲ್ಲ, ಇರೋದಿಲ್ಲ, ಇರಬಾರ್ದು ಕೂಡ. ನಾವೆಲ್ಲ ಅರ್ಧಂಬರ್ಧ ವ್ಯಕ್ತಿಗಳು, ಅದಕ್ಕೆ ಮನುಷ್ಯರು ಅನ್ಸ್ಕೊಳ್ಳೋದು. ಸಂಬಂಧದ ಲೈಫ್ ಲೈನ್ ಮೇಲೆ ಕೆಳಗೆ ಆಡೋವರೆಗೂ ಸಂಬಂಧ ಉಸಿರಾಡ್ತಿದೆ ಅಂತ ಅರ್ಥ. ಫ್ಲ್ಯಾಟ್ ಆಗ್ತಿದ್ದಂಗೆ ಮುಗೀತು. ಮೇಲೆ ಕೆಳಗೆ ಆಗಕ್ ಬಿಡೋ, ಜಗಳ ಆಗ್ಲಿ, ಅದನ್ನ ಮನ್ಸಿಗೆ ತಗೋಬೇಡ ಅಷ್ಟೆ. ರಾತ್ರಿ ಕಿತ್ತಾಡಿ ಬೆಳಗ್ಗೆ ಅದನ್ನ ಟೀಗಾಕಿ ಕಲ್ಸ್ಕೊಂಡು ಕುಡಿದ್ಬಿಡಿ. ನೆನ್ಪಿಟ್ಕೋ, ಇಂಪಾರ್ಟೆಂಟ್ ಪ್ರೀತಿ ಆಗಬೇಕು. ಪ್ರೀತಿ ಇರೋದನ್ನ ಸಾಬೀತು ಮಾಡೋದಲ್ಲ. ಒಂದು ವೇಳೆ ನಿನ್ನ ಮಗಳು ನಾಳೆ ಏನಾದ್ರು ತಪ್ಪು ಮಾಡಿದ್ರೆ ನೀನು ಅವ್ರ ಅಪ್ಪ ಅನ್ನೋದನ್ನೇ ಮರ್ತ್ಬಿಡ್ತೀಯಾ? ಹಾಗಿದ್ಮೇಲೆ ಅತ್ತಿಗೆ ಹೇಗೆ ಬಿಡಕ್ಕೆ ಸಾಧ್ಯ? ತನ್ನ ತಾಯ್ತನನ, ಅವರ ಮಕ್ಕಳ ಬಗ್ಗೆ ಚಿಂತೆ ಮಾಡೋದನ್ನ ಹೇಗೆ ಬಿಡಕ್ಕೆ ಸಾಧ್ಯ? ಆ ಮನೆ ಅವಳ ಗಂಡನ ಮನೆ ಆಗಿರದೇ ಇರ್ಬೋದು, ಆದ್ರೆ ಏನೋ ಒಂದಿದೆ ತಾನೇ, ಬಾಂಧವ್ಯ ಇದ್ದೇ ಇರುತ್ತೆ. ಅತ್ತಿಗೆ ಆ ಮನೆಯಲ್ಲಿ 26 ವರ್ಷ ಕಳೆದಿದ್ದಾರೆ. ಈಗ ಇದ್ಕಿದ್ದಂತೆ ಹೇಗೆ ನನಗೇನು ಆಗ್ಬೇಕಾಗಿಲ್ಲ ಅಂತ ಅಲ್ಲಿಂದ ಕೈ ಬಿಟ್ಬಿಡಕ್ಕಾಗತ್ತಾ? ಈಗ ನಮ್ಮನ್ನೇ ನೋಡು, ಎಷ್ಟೋ ವರ್ಷಗಳ ನಂತರ ಸಿಕ್ಕಿದ್ದೀವಿ, ಆದರೂ ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ ತಾನೆ. ನಾವು ಬರೀ ಒಂದು ಕಾಲೋನಿಲಿದ್ದವರು. ಅತ್ಗೆ ಅಂತೂ ಆ ಮನೇಲಿ ಆ ಸಂಬಂಧಗಳ ಜೊತೆ ದಿನ ರಾತ್ರಿ ಸಮಯ ಕಳೆದಿದ್ದಾರೆ. ನೋ, ಸಾರಿ ಸಾರಿ, ಈಗ ಅತ್ತಿಗೆ ಅಲ್ಲ, ತಪ್ಪು ನಿಂದು.
ಅದಿದೆ ಕಣೋ.
ಪಾಪ ಅವರು ನಿನ್ನ ಸಮಾಧಾನ ಮಾಡಕ್ ನೋಡ್ತಿದ್ದಾರೆ, ಆದರೆ ನೀನೇ ದಿಮಾಕ್ ತೋರಿಸ್ತಿರೋದು. ಸಂಬಂಧ ಆಗಲಿ ಸೂತ್ರ ಆಗಲಿ ಜಾಸ್ತಿ ಎಳೆದ್ರೆ ಕಿತ್ತೋಗ್ಬಿಡುತ್ತೆ. ಕಿತ್ತೋದ್ಮೇಲೆ ಕೂತ್ಕೊಂಡು ಕಣ್ಣೀರು ಹಾಕೋದ್ಬಿಟ್ಟು ಬೇರೆ ಆಪ್ಷನ್ ಇರೋದಿಲ್ಲ ನಮ್ಮ ಹತ್ರ. ಈ ಸೂತ್ರನ ಎಳಿಬೇಡ, ಕಿತ್ತೋಗೋ ಪ್ರಮೇಯನೇ ಬರಕ್ ಬಿಡಬೇಡ. ಯಾಕಂದ್ರೆ ಎಷ್ಟೋ ಸಲ ಜೀವನ ಮತ್ತೆ ಸೇರಕ್ಕೆ ಅವಕಾಶನೇ ಕೊಡಲ್ಲ.
ಅರ್ಧ ಜೀವನ ಕಾಯ್ತಾ ಕಾಯ್ತಾ ಕಳೆದುಬಿಟ್ಟೆ, ಇನ್ ಮಿಕ್ಕಿರೋದನ್ನ ಈ ಜಂಜಾಟದಲ್ಲಿ ಕಳೀತೀಯ ನೀನು?
ಇಲ್ಲ.
ಯಾರ್, we are in our mid 40s. ಅಂದ್ರೆ ನಮ್ಮ ಅರ್ಧ ಜೀವನ ಮುಗಿದೋಗಿದೆ. ಡಾಕ್ಟರ್ ಹತ್ರ ಹೋಗಕ್ ಭಯ ಆಗುತ್ತೆ. ಹಿಂದಿನ ಸಲ BP ಅಂದಿದ್ರು, ಈ ಸತಿ ಕೊಲೆಸ್ಟ್ರಾಲ್ ಅನ್ಬೋದು. 20-25 ವರ್ಷದ ಹುಡುಗರು ಜಾಗಿಂಗ್ ಮಾಡ್ಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅವ್ರಿಗೆ, ಸಾಯ್ತಿದ್ದಾರೆ. ನಮ್ದೇನ್ ಗ್ಯಾರಂಟಿ? ನೋಡು, ಯಾವಾಗ ಯಾರು ಕೈ ಬಿಟ್ಟು ಹೋಗ್ತಾರೆ ಹೇಳಕ್ಕಾಗಲ್ಲ. ಕೈನ ಹಿಡಿದಿಡ್ಕೋ, ಇಲ್ಲದೆ ಹೋದ್ರೆ ನಂತರ ಇಡೀ ಜೀವನ ಕೈ ಹೊಸ್ಕೊಂಡ್ ಕೂತಿರ್ತೀಯ.